ಜಿಲ್ಲೆಯಲ್ಲಿ ವಿವಿಧ ಪೊಲೀಸ ಠಾಣಾ ವ್ಯಾಪ್ತಿಯಲ್ಲಿ ಕಳ್ಳತನ ಆಗಿದ್ದ ಮೊಬೈಲ್ಗಳನ್ನು ಜಪ್ತಿ ಮಾಡಲಾಗಿದೆ ಎಂದು SP ಹೃಷಿಕೇಶ ಸೋನವಾಣೆ ಮಾಹಿತಿ ನೀಡಿದರು. ವಿಜಯಪುರ ನಗರದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯ ವಿವಿಧ ಠಾಣಾ ವ್ಯಾಪ್ತಿಯಲ್ಲಿ 4,58,500 ರೂಪಾಯಿ ಮೌಲ್ಯದ 25 ವಿವಿಧ ಕಂಪನಿಯ ಮೊಬೈಲ್ಗಳನ್ನು ವಶಕ್ಕೆ ಪಡೆಯಲಾಗಿದೆ. ಅಲ್ಲದೆ ಕಳ್ಳತನವಾದ ಮೊಬೈಲ್ಗಳನ್ನು ಸಿಐಆರ್ ವೆಬ್ಸೈಟ್ ಮುಖಾಂತರ ಮೊಬೈಲ್ಗಳನ್ನು ಪತ್ತೆ ಮಾಡಲಾಗಿದೆ ಎಂದರು.
ತಿಂಗಳಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಸೈಬರ್ ಅಪರಾಧಗಳ ಸಂಬಂಧಪಟ್ಟಂತೆ ಒಟ್ಟು 12 ಕೇಸನ್ನು ನಾವು ಸೆನ್ ಪೊಲೀಸ್ ಠಾಣೆಯಲ್ಲಿ ದಾಖಲು ಮಾಡಿದ್ದೀವಿ. ಇದೆಲ್ಲ ಕೇಸುಗಳಲ್ಲಿ ಸುಮಾರು 2 ಕೋಟಿ 7 ಲಕ್ಷ ಅಷ್ಟು ಹಣ ವಂಚನೆ ಆಗಿತ್ತು. ಆ ಹಣ 2 ಕೋಟಿ ಪೈಕಿ ನಾವು ಒಟ್ಟು 1 ಕೋಟಿ 89 ಲಕ್ಷ ಅಷ್ಟು ಹಣವನ್ನು ಸಾರ್ವಜನಿಕರಿಗೆ, ನಾವು ನೊಂದವರಿಗೆ ವಾಪಸ್ ಕೊಡೋದರಲ್ಲಿ ನಾವು ಯಶಸ್ವಿಯಾಗಿದ್ದೀವಿ. ಇದರಲ್ಲಿ ಪ್ರಮುಖವಾದ ಕೇಸಸ್ ಹೇಳಬೇಕಾದ್ರೆ ಒನ್ ನೇಷನ್ ಒನ್ ಕಾರ್ಡ್ ಅಂತ ಒಂದು ಕೇಸ್ ಆಗಿರುತ್ತದೆ. ಅದರಲ್ಲಿ ಕೆಲವು ಅಭ್ಯರ್ಥಿಗಳಿಗೆ ನಾವು ಆನ್ಲೈನ್ ಟ್ರೈನಿಂಗ್ ಕೊಡ್ತೀವಿ, ಒಂದು ಸರ್ಟಿಫಿಕೇಟ್ ಕೊಡ್ತೀವಿ ಅಂತ ಹೇಳಿ ಸುಮಾರು 6,000 ಅಭ್ಯರ್ಥಿಗಳಿಂದ ಹಣ ಪಡೆದು ಅದು ವಂಚನೆ ಆಗಿರುತ್ತದೆ. ಈ ಕೇಸನ್ನು ಭೇದಿಸಿ ಡಿಟೆಕ್ಟ್ ಮಾಡಿ ಅದರಲ್ಲಿ ಒಟ್ಟು 95,75,548 ರೂಪಾಯಿ ಅಷ್ಟು ವಂಚನೆ ಆಗಿರುತ್ತದೆ. ಅದರಲ್ಲಿ 70 ಲಕ್ಷ ರೂಪಾಯಿಗಳನ್ನು ಈಗಾಗಲೇ ನಾವು ಬ್ಯಾಂಕ್ ಖಾತೆ ಫ್ರೀಸ್ ಎಲ್ಲ ಮಾಡಿಸಿ ಅದು ಮರಳಿ ಅಭ್ಯರ್ಥಿಗಳಿಗೆ ಕೊಡಿಸೋದ್ರಲ್ಲಿ ಯಶಸ್ವಿಯಾಗಿದ್ದೀವಿ. ಮತ್ತೆ ಇದೇ ರೀತಿ ಈ ಸ್ಟೋರ್ ಕಂಪನಿ ಅಂತ ಕಂಪನಿಯನ್ನು ಫ್ರಾಂಚೈಸಿ ಕೊಡ್ತೀವಿ ಅಂತ ಹೇಳಿಬಿಟ್ಟು ಆಲ್ಮೇಲ್ ತಾಲೂಕಿನ ಒಬ್ಬ ವ್ಯಾಪಾರಸ್ಥರಿಂದ 29,40,000 ರೂಪಾಯಿಗಳನ್ನು ವಂಚನೆ ಮಾಡಿರ್ತಾರೆ. ಅದರಲ್ಲಿ ಸಹ ಈ ಆರೋಪಿಗಳನ್ನು ಡೆಲ್ಲಿಯಲ್ಲಿ ಹೋಗಿ ಅಲ್ಲಿಂದ ನಾವು ದಸ್ತಗಿರಿ ಮಾಡಿ ಮತ್ತೆ ಮುಂದಿನ ಪ್ರಕ್ರಿಯೆ ನಡೆಸಿ ಒಟ್ಟು 29,40,000 ಟೋಟಲ್ ಅಮೌಂಟ್ ಅನ್ನು ನಾವು ನೊಂದವರಿಗೆ ವಾಪಸ್ ಕೊಟ್ಟಿದ್ದೀವಿ. ಇದೇ ರೀತಿ ಇನ್ನೊಂದು ಕೇಸಲ್ಲಿ ಇಂಡಿಯಲ್ಲಿ ನಮ್ಮ ಜಮೀನಿಯಲ್ಲಿ high tech vertical farming polyhouse ಮಾಡಿಕೊಡ್ತೀವಿ ಅಂತ ಹೇಳಿ ಸುಮಾರು ಒಬ್ಬ ರೈತರಿಗೆ 2 ಕೋಟಿ 20 ಲಕ್ಷ ಅಷ್ಟು ವಂಚನೆ ಆಗಿರುತ್ತದೆ. ಈ ಕೇಸಲ್ಲಿ ಆರೋಪಿಗಳನ್ನು ನಾವು ಪತ್ತೆ ಮಾಡಿದ್ದೀವಿ. ಇವರ ಮೇಲೆ ಬೇರೆ ಬೇರೆ ಕೇಸಸ್ ಆಗಿವೆ. ಮಹಾರಾಷ್ಟ್ರ ರಾಜ್ಯದಿಂದ, ಮುಂಬೈದಿಂದ ಇವರಿಗೆ ಕರ್ಕೊಂಡು ಬಂದು, 4 ಜನರಿಗೆ ಕರ್ಕೊಂಡು ಬಂದು ಈ ಕೇಸಲ್ಲಿ ಸಹ ಒಟ್ಟು ಟೋಟಲ್ ಅಮೌಂಟ್ ಅನ್ನು ಒಟ್ಟು ಇಲ್ಲಿವರೆಗೆ 52 ಲ್ಯಾಕ್ ಅನ್ನು ನಾವು ಸೀಸ್ ಮಾಡಿದ್ದೀವಿ. ಮತ್ತೆ ಮುಂದಿನ ತನಿಖೆ ಈಗ ನಡೆಸಲಾಗ್ತಾ ಇದೆ. ಸೊ ಇದೇ ರೀತಿ 1930 ಕೆಲವು ಕೇಸಸ್ ಅಲ್ಲಿ FIR ದಾಖಲಾಗಿಲ್ಲ. ಆದ್ರೆ ಸೈಬರ್ ವಂಚನೆ ಆದವರು ಕೂಡಲೇ 1930 ಈ ಹೆಲ್ಪ್ ಲೈನ್ ಇದೆ, ಆ ಹೆಲ್ಪ್ ಲೈನ್ಗೆ ಕರೆ ಮಾಡಿದ್ದಲ್ಲಿ, ತಮ್ಮ ಡೀಟೇಲ್ ಅನ್ನು ಕೊಟ್ಟಿದ್ದಲ್ಲಿ ಅದರಲ್ಲಿ ಇಮಿಡಿಯೇಟ್ ಟ್ರಾನ್ಸಾಕ್ಷನ್ ಅನ್ನು ಫ್ರೀಸ್ ಮಾಡುವಂತ ಕೆಲಸ ಅಲ್ಲಿ ಆಗತ್ತೆ. ಆ 19300ಗೆ ಕರೆ ಮಾಡಿದ ನಂತರ ಸಂಬಂಧಪಟ್ಟ ಕೇಸಸ್ ನಮ್ಮ ಸೆನ್ ಪೊಲೀಸ್ ಠಾಣೆಗೆ ಸಹ ರೆಫರ್ ಆಗ್ತವೆ. ಅಂತ ಒಟ್ಟು 23 ಜನರಿಗೆ ನಾವು 28,81,000 ಅಷ್ಟು ಹಣವನ್ನು ಬ್ಯಾಂಕ್ ಮೂಲಕ ಖಾತೆಗಳನ್ನು ಫ್ರೀಸ್ ಮಾಡಿ ವಾಪಸ್ ಕೊಡುವುದರಲ್ಲಿ ಯಶಸ್ವಿಯಾಗಿದ್ದೀವಿ. ನೀವು 1930ಗೆ ಕರೆ ಮಾಡಿ ವಂಚನೆ ಆಗಿದೆ ಗೊತ್ತಾದ ತಕ್ಷಣ 1930ಗೆ ಕರೆ ಮಾಡಿದ್ದಲ್ಲಿ ಮುಂದಿನ ಕೆಲವು ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಏನು ನಿಮಗೆ ಕೇಳ್ತಾರೆ, ಅದೆಲ್ಲ ಕೊಟ್ಟಿದ್ದಲ್ಲಿ ನಿಮ್ಮ ಹಣ ವಾಪಸ್ ಪಡೆಯುವುದರಲ್ಲಿ ಒಂದು ಅದು ಸುಲಭ ಆಗುತ್ತೆ. ಇದೇ ರೀತಿ ನಮ್ಮದು CEIR portal, Central Equipment Identity Register ಅಂತ ಏನಿದೆ, ಆ CEIR portal ಅಲ್ಲಿ ಕಳೆದ ಹೋದ ಮೊಬೈಲ್ ಅಥವಾ ಕಳ್ಳತನ ಆದ ಮೊಬೈಲ್ ಅದು ಡೀಟೇಲ್ಸ್ ಎಲ್ಲ ಅಪ್ಡೇಟ್ ಮಾಡಿದ್ದಲ್ಲಿ ಅಂತ ಮೊಬೈಲ್ ಅನ್ನು ಸಹ ನಾವು ಡಿಟೆಕ್ಟ್ ಮಾಡ್ತೀವಿ. ಟ್ರೇಸ್ ಮಾಡಿದಲ್ಲಿ ಓನರ್ಗೆ ವಾಪಸ್ ಕೊಡಲಾಗ್ತದೆ. ಕಳೆದ ಒಂದು ತಿಂಗಳಲ್ಲಿ ಸುಮಾರು 25 ಮೊಬೈಲ್ಗಳನ್ನು ಕಿಮ್ಮತ್ತು, ಅಂದಾಜು ಕಿಮ್ಮತ್ತು 4,58,000 ಅಷ್ಟು ಬೆಲೆ ಬಾಳುವ ಮೊಬೈಲ್ಗಳನ್ನು, 25 ಮೊಬೈಲ್ಗಳನ್ನು ಕಳೆದ ಒಂದು ತಿಂಗಳಲ್ಲಿ ನಾವು ತಮ್ಮ ಅವುಗಳ ಮೊಬೈಲ್ ಓನರ್ಸ್ಗಳಿಗೆ ವಾಪಸ್ ಕೊಡಿಸಿದ್ದೀವಿ. ಸೊ CEIR portal ಅಂತ ಒಂದು ಇದೆ. ಇದರಲ್ಲಿ ಕಳ್ತನ, ನೀವು ನಿಮ್ಮ ಮೊಬೈಲ್ ಕಳೆದು ಹೋಗಿದೆ ಅಥವಾ ಕಳ್ತನ ಆಗಿದೆ ಅಂತ ಸಂದರ್ಭದಲ್ಲಿ ಸ್ಟೇಷನ್ಗೆ ಹೋದಾಗ ಸಹ ಈ ಪೋರ್ಟಲ್ ಅಲ್ಲಿ ನಾವು ನಮ್ಮ ಮೊಬೈಲ್ ಡೀಟೇಲ್ಸ್ ಅನ್ನು ಅಪ್ಡೇಟ್ ಮಾಡ್ತೀವಿ. ಡೀಟೇಲ್ಸ್ ಅಪ್ಡೇಟ್ ಮಾಡಿ ಯಾವಾಗ ಮೊಬೈಲ್ ಟ್ರೇಸ್ ಆಗ್ತದೆ ಭವಿಷ್ಯದಲ್ಲಿ, ಆವಾಗ ಆ ಮೊಬೈಲ್ ನಿಮಗೆ ವಾಪಸ್ ಕೊಡಲಾಗ್ತದೆ. ಪ್ರಕರಣದಲ್ಲಿ ಒಂದು ವಿಡಿಯೋ ನಮ್ಮ ಬಿಜಾಪುರ ನಗರದಲ್ಲಿ ಹರಿದಾಡ್ತಾ ಇತ್ತು. ಅದರಲ್ಲಿ ಒಬ್ಬ ಕೈದಿ ನನಗೆ ಕೆಲವು ಜನ ಗುಂಪುಗಾರಿಕೆ ಮಾಡಿ ಹಲ್ಲೆ ಮಾಡಿದ್ದಾರೆ ಅಂತ ಒಂದು ಆಪಾದನೆ ಮಾಡ್ತಾನೆ. ಆ ವಿಡಿಯೋ ಸಂಬಂಧಪಟ್ಟಂತೆ ನಾವು ಈಗಾಗಲೇ ಎರಡು ಬೇರೆ ಬೇರೆ FIR ಸಹ ದಾಖಲು ಮಾಡಲಾಗಿದೆ. ಒಂದು FIR ದಲ್ಲಿ ಜೈಲ್ ಅಥಾರಿಟಿ ಕೊಟ್ಟ ಕಂಪ್ಲೇಂಟ್ ಪ್ರಕಾರ ಒಂದು ಮೊಬೈಲ್ ಬಳಕೆ ಮಾಡಿದ್ದಕ್ಕೆ, ಪ್ರೊಹಿಬಿಟೆಡ್ ಐಟಮ್ ತಂದಿದ್ದಕ್ಕೆ ಒಂದು FIR ಆಗಿದೆ. ಮತ್ತೆ ಇನ್ನೊಂದು FIR ಅಲ್ಲಿ ಗಲಾಟೆ, ಜೈಲಿನ ಒಳಗಡೆ ಗಲಾಟೆ ಮಾಡಿದ್ದಕ್ಕೆ ಸಹ ಇನ್ನೊಂದು FIR ದಾಖಲು ಮಾಡಲಾಗಿದೆ. ಮತ್ತೆ ಮೊಬೈಲ್ ಎಲ್ಲಿಂದ ಬಂತು, ಹೇಗಾಯಿತು, ಘಟನೆ ಏನು ನಡೆದಿದೆ, ಅದರ ಸಂಬಂಧಪಟ್ಟಂತೆ ಈಗಾಗಲೇ ಆದರ್ಶ ನಗರ್ ಪೊಲೀಸ್ ಠಾಣೆಯಲ್ಲಿ ದಾಖಲಾದ ಈ ಪ್ರಕರಣಗಳಂತೆ ತನಿಖೆ ನಡೆಸಲಾಗ್ತಾ ಇದೆ.
ಸರ್, ಅಲ್ಲಿ ಅವನು ವಿಡಿಯೋದಲ್ಲಿ ಸ್ಪಷ್ಟ ಹೇಳ್ತಾನೆ, ನಾ ಹೇಳ್ತಾ ಇದ್ರೆ ಸುಳ್ಳಿದ್ರೆ ನೀವು CCTV verify ಮಾಡ್ರಿ ಅಂತ ಹೇಳಿ. ಸೊ ಆ CCTV verification ಆದ್ರೆ ಗೊತ್ತಾಗ್ತಲ್ಲ ಮೊಬೈಲ್ ಯಾರು ಬಂದು ಅಂದ್ರೆ ಇಮಿಡಿಯೇಟ್ ಟೇಕ್ ಸಮ್.
ಅದೇನ ಅದೆಲ್ಲ ನೀವು ಹೇಳಿದ ಹಾಗೆ ಈಗಾಗಲೇ FIR ಆಗಿದೆ, ನಾವು ತನಿಖೆ ಮಾಡಬೇಕು. ಅದು ಎಲ್ಲಿಂದ ಬಂತು, ಏನ್ ಘಟನೆ ನಡೆದಿದೆ ಎಕ್ಸಾಕ್ಟ್ ಆಗಿ ಅದೆಲ್ಲ ಅದಾದ ನಂತರ ಕನ್ಫರ್ಮ್ ಮಾಡಲಾಗ್ತದೆ.
ಆ ಮೊಬೈಲ್ ಏನು ಸೀಸ್ ಆಗಿದೆ?
ಅದು ಮೊಬೈಲ್ ಇನ್ನೂ ಸೀಸ್ ಆಗಿಲ್ಲ, ಅದು ನೋಡ್ಬೇಕಾಗತ್ತೆ, ತನಿಖೆ ಮಾಡಬೇಕಾಗತ್ತೆ.
ಇನ್ನು ಒಳಗೆ ಇದೆ ಅದು ಹೊರಗೆ ಇದೆ ಅದು ಗೊತ್ತಿಲ್ಲ.
ಸರ್, ತನಿಖೆ ಯಾವ ಹಂತಕ್ಕೆ ಬಂದಿದೆ ಸರ್?
ಅದು ಮೊಬೈಲ್ ಇನ್ನು ಒಳಗಿದ್ಬೋದು ಅಥವಾ ಹೊರಗೆ ಹೋಗ್ಬಿಟ್ಟಿದ್ದು ವಾಪಸ್ ಅನ್ನುವಂಥ ಮಾಹಿತಿ ಇಲ್ಲ.
ಈಗ ಆ ವ್ಯಕ್ತಿ ಹತ್ತಿರ ಮೊಬೈಲ್ ಇಲ್ಲ. ಸೊ ಅದು ನಾವು ವಿಚಾರಣೆ ಮಾಡ್ಬೇಕಾಗುತ್ತೆ, ಎಲ್ಲಿಂದ ಬಂತು, ಏನು ಬಂತು.
ಸರ್, ಒಳಗಡೆ ಬಹಳ ಮೊಬೈಲ್ ಇದಾವ ಅಂತ ಹೇಳ್ತಾರೆ ಸರ್. ಒಳಗಡೆ ಸರ್ ಫೋನ್ಗಳು ಬರ್ತಾವೆ ಸರ್, ಹೊರಗಡೆ ಇಲ್ಲಿಂದ ವಿಡಿಯೋಗಳು ಬರ್ತಾವೆ ಸರ್.
ಏನು ನೋಡಿ, ಅದ್ರ ಬಗ್ಗೆ ನೋಡ್ರಿ, ಈಗ ಈಗಾಗಲೇ ಕೇಸ್ ಆಗಿದೆ. ಈಗ ನಾವು ಕುಲಂಕುಷವಾಗಿ ಒಂದು ತನಿಖೆ ಆಗುತ್ತೆ. ತನಿಖೆಯಲ್ಲಿ ಯಾರು ತಪ್ಪಿತಸ್ಥರಿದ್ದಾರೆ ಅವರೆಲ್ಲರಿಗೂ ಆರೋಪಿ ಮಾಡಲಾಗುತ್ತೆ.
ಸರ್, ಜೈಲರ್ ಮೇಲೂ, ಜೈಲರ್ದು ಕರ್ತವ್ಯ ಲೋಪ ಅಲ್ಲ ಸರ್ ಇದರಲ್ಲಿ, ಅವ್ರ ಮೇಲೂ ಕ್ರಮ ಆಗಬೇಕಲ್ಲ.
ಅದು ನಾವು ಕೇಸ್ ಬಗ್ಗೆ ಮಾತಾಡ್ತಿದ್ದೀವಿ ಅಷ್ಟೇ.
ಅಲ್ಲ, ಯಾಕೆ ಅಂದರೆ ಅಷ್ಟು ಲೋಪ ಇದೆ ಒಳಗಡೆ, ಮೊಬೈಲ್ ಹೋಗುತ್ತೆ, ಮತ್ತೆ ಹಿಂದೆ ಎಲ್ಲ ಗಾಂಜಾ ಹೋಗ್ತವೆ, ಇದು ಕೂಡ ಲೋಪನೇ ಅಲ್ಲ ಸರ್?
ಅದು ನೋಡ್ಬೇಕು. ನೋಡಿ, ತನಿಖೆ ಈಗಾಗಲೇ ನಡೆಸಲಾಗ್ತಾ ಇದೆ. ಸೊ ಮೊಬೈಲ್ ಯಾವ ರೀತಿಯಿಂದ ಬಂತು, ಎಲ್ಲಿಂದ ಬಂತು, ಅದು ಖಚಿತಪಡಿಸಿದ ನಂತರ ಅದಕ್ಕೆ ತಕ್ಕಂತೆ ಆಕ್ಷನ್ ಆಗುತ್ತೆ.
ಸರ್, ಹಿಂದೆ ಕೆಲವು SPಗಳು ಸರ್ಪ್ರೈಸ್.
ನಾನು ಮತ್ತೊಮ್ಮೆ ನಿಮ್ಗೆ ಹೆಲ್ಪ್ ಲೈನ್ ನಂಬರ್ ಹೇಳ್ತೀನಿ ನೋಡ್ರಿ. ಈಗ ಟ್ರಾಫಿಕ್ ಹೆಲ್ಪ್ ಲೈನ್ ಅಂತ ಹೇಳ್ಬಿಟ್ಟು 8277971008, 8277971008 ಅಂತ ನಂಬರ್ ನಾವು ಪಬ್ಲಿಷ್ ಮಾಡಿದ್ದೀವಿ. ಆ ನಂಬರ್ ನಮ್ಮ ಕಂಟ್ರೋಲ್ ರೂಮ್ ಅಲ್ಲಿ ನಮ್ಮ ಕಮಾಂಡ್ ಸೆಂಟರ್ ಇದೆ, ಅಲ್ಲಿ ಎಲ್ಲ CCTV footage ಎಲ್ಲ ನಾವು ನೋಡ್ತಾ ಇರ್ತೀವಿ. ಅದರಲ್ಲಿ ಆ ಕಮಾಂಡ್ ಸೆಂಟರ್ ಇರುವಂತಹ ಸಿಬ್ಬಂದಿಗಳ ಹತ್ತಿರ ನಮ್ಮ ಮೊಬೈಲ್ ನಂಬರ್ ಇರುತ್ತೆ. ಟ್ರಾಫಿಕ್ ದಟ್ಟಣೆ ಆಗ್ತಾ ಇದೆ, ಎಲ್ಲಿನೂ ಬಹಳ ಅಡ್ಡಾದಿಡ್ಡಿ ಪಾರ್ಕಿಂಗ್ ಮಾಡಿದ್ದಾರೆ, ಒಂದು ಫೋಟೋ ಹೊಡೆದು ಆ ಸಿಬ್ಬಂದಿ ಅಲ್ಲಿ ಕಳಿಸಿದ್ರೆ ಅಲ್ಲಿಂದ ನಮ್ಮ ಸಂಬಂಧಪಟ್ಟ ಅಧಿಕಾರಿಗೆ ಅದು ರಿಲೇ ಆಗುತ್ತೆ, ಆಫೀಸರ್ಸ್ ಅಲ್ಲಿ ಬರ್ತಾರೆ, ಅದನ್ನು ಅಟೆಂಡ್ ಮಾಡ್ತಾರೆ. ಸೊ ಆ ನಿಟ್ಟಿನಲ್ಲಿ ಒಂದು ಟ್ರಾಫಿಕ್ ಹೆಲ್ಪ್ ಲೈನ್ ಅನ್ನು ಸಹ ನಾವು ಜಾರಿ ಮಾಡಿದ್ದೀವಿ. ಅದು ವರ್ಕ್ ಆಗ್ತಾ ಇದೆ. ಈಗ ಕೆಲವು ಕಂಪ್ಲೇಂಟ್ಸ್ ಬರ್ತವೆ, ಏನ್ ಸಾಧ್ಯ ಆಗುತ್ತೆ ಅದನ್ನು ನಾವು ಮಾಡಬಹುದು. ಜನರಲ್ ಆಗಿ ಮಾತಾಡಿದ್ರೆ ಆಗಲ್ಲ, ಈ ಬಹಳ ಟ್ರಾಫಿಕ್ ಅದು ಅಲ್ಲ. ಸ್ಪೆಸಿಫಿಕ್ ಆಗಿ ಇಂಥ ಇಂಥ ಜಾಗದಲ್ಲಿ ಒಂದು ನೋ ಎಂಟ್ರಿಯಲ್ಲಿ ಗಾಡಿ ನುಗ್ಗಿದೆ, 10 ಬೆಳಿಗ್ಗೆ 10ರಿಂದ ರಾತ್ರಿ, ಬೆಳಿಗ್ಗೆ 6 ಗಂಟೆಯಿಂದ ರಾತ್ರಿ 10 ಗಂಟೆ ತನಕ ಹೆವಿ ವೆಹಿಕಲ್ಸ್ are prohibited. ಆ ಪೀರಿಯಡ್ ಅಲ್ಲಿ ಯಾವುದೋ ಒಂದು ಹೆವಿ ವೆಹಿಕಲ್ ಬಂದ್ಬಿಟ್ಟಿದೆ ಅದರ ಬಗ್ಗೆ ಹೇಳೋದು, ಅಥವಾ ಅಡ್ಡ ಡಿಡ್ಡಿಗೆ ಅಲ್ಲಿ ಪಾರ್ಕಿಂಗ್ ಮಾಡ್ಬಿಟ್ಟು ಹೋಗಿದ್ದಾರೆ ಅಂತ ಬಗ್ಗೆ ಹೇಳೋದು, ಟ್ರಾಫಿಕ್ ದಟ್ಟಣೆ ಅಂತ ಸ್ಪೆಸಿಫಿಕ್ ಹೇಳಿದ್ದಲ್ಲಿ ನಮ್ಮವರು ಇಮಿಡಿಯೇಟ್ ಅಟೆಂಡ್ ಮಾಡ್ತಾರೆ. ಸೊ ಆ ಹೆಲ್ಪ್ ಲೈನ್ ಅನ್ನು ಎಲ್ಲ ಸದ್ಬಳಕೆ ಮಾಡಬೇಕು ಅಂತ ಒಂದು ವಿನಂತಿ ನಾನು ಸಾರ್ವಜನಿಕರಲ್ಲಿ ಮಾಡ್ಕೊಳ್ತೀನಿ.
ಆ ನಂಬರ್ ರಿಪೀಟ್ ಮಾಡಿ ಸರ್, ನಂಬರ್ ರಿಪೀಟ್ ಮಾಡಿ.
ಆಟೋದು ಸಮಸ್ಯೆ.